ಹಾಸನ ನಗರದಲ್ಲಿ ಬುಧವಾರ ಸಂಜೆ ಏಳು ಗಂಟೆಯ ಸಮಯದಲ್ಲಿ ಭಾರೀ ಬಿರುಗಾಳಿ ಸಿಡಿಲಿನ ಆರ್ಭಟದೊಂದಿಗೆ ವರ್ಷದ ಮೊದಲ ಮಳೆ ಆರ್ಭಟಿಸಿದೆ. ಸುಂಟರಗಾಳಿ ಕೆಲಕಾಲ ಆತಂಕ ಸೃಷ್ಟಿಸಿದರೂ ವರುಣನ ಆಗಮನದಿಂದ ಬೇಸಿಗೆಯ ಝಳದಿಂದ ತತ್ತರಿಸಿದ ಜನರಿಗೆ ತಂಪೆರೆಯಿತು. ಸಂಜೆ ಏಳು ಗಂಟೆಯ ಸುಮಾರಿನಲ್ಲಿ ಇದ್ದಕ್ಕಿದ್ದಂತೆ ಎದ್ದ ಬಿರುಗಾಳಿ ನಗರದ ಹಲವೆಡೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿತು. ಬಡಾವಣೆಗಳಲ್ಲಿ ತರಗಲೆ ಮಿಶ್ರಿತ ಧೂಳಿನ ಬಿರುಗಾಳಿಯಿಂದ ಮರ ಗಿಡಗಳು ಓಲಾಡಿದವು. ಮರದ ಎಲೆ ಕಾಯಿಗಳು ಉದುರಿ ರಸ್ತೆ ತುಂಬೆಲ್ಲ ಬಿದ್ದಿದ್ದವು. ದ್ವಿಚಕ್ರ ವಾಹನ ಸವಾರರು ಭಯಭೀತರಾಗಿ ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸಿ ರಕ್ಷಣೆಗೆಂದು ಸಮೀಪದ ಕಟ್ಟಡಗಳ ಕಡೆಗೆ ಓಡಿದರು. ಬಿರುಗಾಳಿ ಶಾಂತವಾದ ಬೆನ್ನಿಗೆ ಬಿರುಸಿನ ಮಳೆ ಆರಂಭವಾಯಿತು. ಕೇವಲ ಹತ್ತು ನಿಮಿಷಗಳ ಕಾಲ ಆರ್ಭಟಿಸಿದ ಮಳೆಯಿಂದ ಇಡೀ ನಗರವೇ ತಂಪಾಯಿತು. ಮತ್ತೊಂದೆಡೆ ನಗರದ ಶಂಕರಮಠದ ಆವರಣದಲ್ಲಿ ಭಾರೀ ಗಾಳಿಗೆ ಸಿಲುಕಿ ಸಂಪಿಗೆ ಮರವೊಂದು ಮುರಿದು ಬಿದ್ದಿದೆ. ಮಠದ ಆವರಣದಲ್ಲಿ ಭಜನೆಯಲ್ಲಿ ತೊಡಗಿದ್ದ ಹಲವು ಮಹಿಳೆಯರು ಕೂದಲೆಳೆ ಅಂತರದಲ್ಲಿ ಅಪಾಯದಿಂದ ಪಾರಾಗಿದ್ದಾರೆ.
ಹಾ, ಛತ್ರಿ ಕೊಡ್ಸಿ, ಚಾನ್ ಚಾನಲಿಂದ ಛತ್ರಿ ಕೊಡ್ಸಿ ಹೋಗ್ತೀನಿ. ಅವಾಗ ಸಂಬಳ ಬರೋದು. ಏ ಏನ್
ಅದು ದವಾಖಾನಿದೆ ಬೇಸು ಅಂತ. ನೀನು ವಿಡಿಯೋ ಮಾಡ್ತಿದ್ಯಾ?